Hello friends, please like and subscribe to my channel Dhruva Digital Communications. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಲೋ ಸ್ನೇಹಿತರೆ, ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷದ ಶುಭಾಶಯಗಳು. ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಎಲ್ಲ ಬೋಧಕ ಬೋಧಕೇತರ ವರ್ಗದವರು ಈ ದಿನ ನಾವು ದೇವಗಿರಿ ವೆಂಕಟೇಶ್ವರ ದೇವಸ್ಥಾನವನ್ನು ಭೇಟಿ ಮಾಡಲು ನಿರ್ಧರಿಸಿದ್ದೆವು. ಆ ನಿಮಿತ್ತ ಎಲ್ಲರೂ ಸಹ ಇಲ್ಲಿ ದರ್ಶನವನ್ನು ಪಡೆಯೋದಕ್ಕೆ ಬಂದಿರ್ತೀವಿ. ಬನ್ನಿ, ಎಲ್ಲರೂ ದೇವಸ್ಥಾನವನ್ನು ದರ್ಶನ ಮಾಡೋಣ ಒಳಗೋಗಿ.
ಕನ್ನಡ ತಾಯಿಯ ಮಕ್ಕಳು ನಾವೆಲ್ಲ ಎಂದು ಒಂದೇ, ಸತ್ಯವ ಹೇಳುವ ಎಂದಿಗೂ ನೀವೇನೇ ತಾಯಿ ತಂದೆ. ಸುಖ ಸಂತೋಷ ಇರಲಿ, ಹೊಸ ಉಲ್ಲಾಸ ತರಲಿ, ಬದುಕಿನ್ನೇಕೆ ಎನ್ನುವ ಬರಿ ನೋವಲ್ದೇ ಬರಲಿ, ನಗುತ್ತಾ ನಗುತ್ತಾ ದಿನ ಬಾಳೋ ಆಸೆ. ಕನ್ನಡ ತಾಯಿಯ ಮಕ್ಕಳು ನಾವೆಲ್ಲ ಎಂದು ಒಂದೇ, ಸತ್ಯವ ಹೇಳುವ ಎಂದಿಗೂ ನೀವೇನೇ ತಾಯಿ ತಂದೆ. ನಮ್ಮ ಜನ ನಮ್ಮ ನಾಡು ನಮ್ಮವರೇ ಎಲ್ಲೆಲ್ಲೂ ನೋಡು ಎಲ್ಲೆಲ್ಲೂ, ಅರಸಲಿ ಪ್ರೀತಿಯಿಂದ ನಮ್ಮ ಪ್ರೇಮದಿ ಇಂದು ನಮ್ಮ ಪ್ರೇಮದಿ. ಶ್ರುತಿಯ ಬೆರಸಿ ಕೋಗಿಲೆಯ ಸ್ವರಕ್ಕೆ ನಾವು ಹಾಡುತ್ತಿರೆ, ತಯ್ಯ ತಕ್ಕ ಎನ್ನುತ್ತಲೀ ಹೆಜ್ಜೆ ಹಾಕಿ ಕುಣಿಯುತ್ತಿರೆ. ಎಂಥ ಸೊಗಸು ನಲಿವ ಮನಸ್ಸು ಸುಖವೆಲ್ಲ ಇಲ್ಲಿ ನಮ್ಮ ಹಾಡಲೆ. ಕನ್ನಡ ತಾಯಿಯ ಮಕ್ಕಳು ನಾವೆಲ್ಲ ಎಂದು ಒಂದೇ, ಸತ್ಯವ ಹೇಳುವೆ ಎಂದಿಗೂ ನೀವೇನೇ ತಾಯಿ ತಂದೆ.